Hello friends, welcome to Aishu vlogs Kannada, ಹಾಗೆ welcome to Chamundeshwari Vastram. ಇವತ್ತು ಕೆಲವೊಂದು ಸ್ಯಾರೀಸ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಯೂಟ್ಯೂಬ್ ಚಾನಲ್ ಇದು ನನ್ನ ಫಸ್ಟ್ ಸ್ಯಾರಿ ವಿಡಿಯೋ ಅಂತಲೇ ಹೇಳ್ಬೋದು. ನಿಮ್ಗೆ ಆಲ್ರೆಡಿ ಹಿಂದೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ, ನಾನು ಕೆಲವೊಂದು ಸ್ಯಾರೀಸ್ನ ತಂದಿದ್ದೀನಿ, ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಕೂಡ ನಿಮ್ಮ ಜೊತೆ ನಾನು ಲೋಗೋ ಕೂಡ ಶೇರ್ ಮಾಡಿದ್ದೆ. ನೀವು ಎಲ್ಲರೂ ಅದಕ್ಕೆ ವಿಶಸ್ ಮಾಡಿರೋದು ನೋಡಿ, ನಿಮ್ಮ ಪ್ರೀತಿ ನಿಜವಾಗ್ಲೂ ನಾನು thank you ಅಂತ ಹೇಳ್ತೀನಿ. ಪ್ರತಿಯೊಂದು ಮನೇಲೇ ಏನಾದರೂ ಒಂದು ಹೆಣ್ಮಗು ಸಾಧನೆ ಮಾಡಬೇಕು ಅಂತಂದರೆ ನಿಮ್ಮಂಥವ್ರು ಎಲ್ಲರ ಪ್ರೀತಿ ಅವ್ರಿಗೆ ಸಿಕ್ಕಿದ್ರಷ್ಟೇ ಅವ್ರು ಏನಾದ್ರು ಒಂದು ಸಾಧನೆ ಮಾಡ್ಲಿಕ್ಕಾಗೋದು. ಇಲ್ಲ ಅಂತಂದ್ರೆ ಹಿಂಜರಿಕೆಯಿಂದ ಅವರು ಕೆಲವೊಂದ್ಸಲ ಒಳಗಡೆನೆ ಇರಬೇಕಾಗುತ್ತೆ. ಕೆಲವೊಬ್ಬರಿಗೆ ಎಲ್ಲ ರೀತಿ ಫೆಸಿಲಿಟೀಸ್ ಇರುತ್ತೆ, ಹೊರಗಡೆ ಹೋಗಿ ಅರ್ನ್ ಮಾಡಲಿಕ್ಕೆ ಎಲ್ಲ ರೀತಿ ಫೆಸಿಲಿಟೀಸ್ ಇರುತ್ತೆ. ಬಟ್ ಒಬ್ಬೊಬ್ಬರಿಗೆ ಕೆಲವೊಂದು ಅವ್ರದ್ದು ಹೆಲ್ತ್ ಇಶ್ಯೂಸ್ ಇರ್ಬೋದು, ಇಲ್ಲಾಂದ್ರೆ ಪರ್ಸನಲ್ ಮ್ಯಾಟರ್ಸ್ ಇರ್ಬೋದು, ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರಲ್ಲ. ಅಂಥವ್ರು ಈ ಥರ ಮನೆಯಿಂದಲೇ ಏನಾದರೂ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಅವರೆಲ್ಲ ಅದು ಸಕ್ಸಸ್ ಆಗಬೇಕು ಅಂತಂದ್ರೆ ಅದಕ್ಕೆ ನೀವು ತೋರಿಸುವಂತಹ ಪ್ರೀತಿ ಮತ್ತೆ ಆಶೀರ್ವಾದ ಮತ್ತೆ ಕಾಳಜಿನೇ ಕಾರಣ ಆಗುತ್ತೆ. ನೀವೆಲ್ಲರೂ ನನಗೆ ಅದನ್ನೆಲ್ಲ ತೋರಿಸಿದ್ದೀರಾ, ತುಂಬಾ thank you ಅಂತ ಹೇಳ್ತಾ, ನನ್ನ ಒಂದು ಈ ಅಕೌಂಟಲ್ಲಿ ಫಸ್ಟ್ ನಾನು ಅವಾಗಲೇ ಹೇಳಿದ್ದೆ ಅಲ್ವಾ, ಸ್ಯಾರೀಸ್ನೆಲ್ಲ ಪ್ರೆಸೆಂಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಿಮಗೆ ಫಸ್ಟ್ ಸ್ಯಾರಿ ಯಾವುದು ಅಂತಂದ್ರೆ ಕಾಂಟ್ರಾಸ್ಟ್ ಬಾರ್ಡರಲ್ಲಿ ಸಾಫ್ಟ್ ಸಿಲ್ಕ್ ಸ್ಯಾರಿನ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ಮುಟ್ಟಿದ್ರೆ ಬೆಣ್ಣೆ ತರ ಇದೆ, ನಿಜವಾಗ್ಲೂ ಆ ರೀತಿ ಇದೆ. ನಿಮ್ಗೆ ಯಾವ್ದಾರ ಸ್ಯಾರಿ ಇಷ್ಟ ಆಯಿತು ಅಂತಂದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಇಲ್ಲಿ ಮೇಲ್ಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತ ವಾಟ್ಸಪ್ ನಂಬರ್ಗೆ ನೀವು ನನಗೆ ಸೆಂಡ್ ಮಾಡ್ಬೋದು. ಅವಾಗ ನಾನು ನಿಮಗೆ ಆ ಸ್ಯಾರಿನ ಕಳಿಸ್ಕೊಡ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ನಂಬರ್ನ ಹಾಕಿರ್ತೀನಿ, ಸ್ಕ್ರೀನ್ ಮೇಲೂ ಕೂಡ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಗೊತ್ತಾಗ್ಲಿಲ್ಲ ಅಂತಂದ್ರೆ ಆ ಡಿಸ್ಕ್ರಿಪ್ಷನಲ್ಲಿ ಒಂದ್ಸಲ ಹೋಗಿ ಚೆಕ್ ಮಾಡಿ, ಸ್ಕ್ರೀನ್ ಮೇಲೆ ಬರ್ತಿರುತ್ತೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗುತ್ತಿಲ್ಲ ಸ್ಕ್ರೀನ್ ಮೇಲೆಲ್ಲ ಬರೋದು. ಅಲ್ಲಿಗೆ ಬಂದು ನೀವು ವಾಟ್ಸಪ್ಗೆ ನನಗೆ ಆ ಇಮೇಜ್ನ ಕಳಿಸ್ಬಿಟ್ಟು ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಖಂಡಿತ ಆ ಸ್ಯಾರಿನ ನಿಮಗೆ ನಾನು ಕೊರಿಯರ್ ಮಾಡ್ಕೊಳ್ತೀನಿ. ಇವಾಗ ಜಾಸ್ತಿ ಮಾತಾಡೋದು ಬೇಡ, ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಫಸ್ಟು ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ಆಮೇಲೆ ಅದರಲ್ಲಿ ಎಷ್ಟು ಕಲರ್ಸ್ ಅವೈಲಬಲ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಇಲ್ಲಿ ನೋಡಿ, ಇದು ಫಸ್ಟ್ ಸ್ಯಾರಿ. ಆ ಪಿಂಕ್ಗೆ ಪಿಂಕಿಗೆ ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ಇದು ಆಕ್ಚುಲಿ ಕಾಂಟ್ರಾಸ್ಟ್ ಸ್ಯಾರಿ ಅಂತಾನೆ ಹೇಳ್ಬೋದು. ತುಂಬಾ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. ಅಂದ್ರೆ ಆ ಬಾರ್ಡರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ, ಪಲ್ಲು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಇನ್ನ ಸ್ಯಾರಿ ಎಲ್ಲ ಈ ತರ ಪ್ಲೈನ್ ಅಲ್ಲಿ ಇರುತ್ತೆ. ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ನೀವೇ ನೋಡ್ತಿರ್ಬೋದು. ಇಟ್ಕೊಂಡ್ರೆ ಸಾಕು ಈ ರೀತಿ ಇದಾಗ್ತಿದೆ. ಈ ತರ ಇತ್ತು ಅಂತಂದ್ರೆ ಈ ತರ ಕ್ರೇಪ್ ಸಿಲ್ಕಿಗೆನೆ ಇವಾಗ ನಾನು ಏನ್ ವೇರ್ ಮಾಡಿರ್ತೀನಿ, ಈ ಕ್ರೇಪ್ ಸಿಲ್ಕಿಗೆನೆ ಟಕ್ಕರ್ ಕೊಡುತ್ತೆ ಇದು. ಇದು ಆಕ್ಚುಲಿ semi crape silk, ತುಂಬಾನೇ ಸಾಫ್ಟ್ ಆಗಿದೆ, ತುಂಬಾನೇ ಸ್ಮೂತ್ ಆಗಿದೆ ಅಂತಾನೆ ಹೇಳ್ಬೋದು. ಮುಟ್ಟುತ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಿದೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಎಲ್ಲಾ ಸ್ಯಾರಿನೂ ಇದೇ ರೀತಿ ಇರೋದು. ಇವಾಗ ಒಂದು ಸ್ಯಾರಿನ ನಾನು ಓಪನ್ ಮಾಡ್ತಿದ್ದೀನಿ, ನೋಡ್ತಿರ್ಬೋದು. ಕೆಳಗಡೆ ಬಾಟಲ್ ಗ್ರೀನ್ ಕಲರ್ ಬಂದಿದೆ, ಹಾಗೆ ಇಲ್ಲಿ ಪಿಂಕ್ ಕಲರ್ ಇದೆ. ತುಂಬಾನೇ ಚೆನ್ನಾಗಿದೆ ಈ ಕಾಂಬಿನೇಷನ್ ಅಂತ ನನಗಂತೂ ಪರ್ಸ್ನಲಿ ಸಖತ್ ಇಷ್ಟ ಆಗೋಯ್ತು. ನಿಮ್ಗೆ ಆವಾಗಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಅಲ್ವಾ, ನನಗೆ ಈ ಸ್ಯಾರಿ ಮುಟ್ಟಿದ್ರೆ, ನಾನು ವೇರ್ ಮಾಡಿದ್ರೆ ಇದರಲ್ಲಿ ನನಗೆ ಖುಷಿ ಸಿಗುತ್ತಾ ಅನ್ನುವಂಥ ಸ್ಯಾರೀಸ್ನ ಮಾತ್ರ ನಾನು ನನ್ನ ವೀವರ್ಸ್ಗೆ ತೋರಿಸೋದು. ಯಾಕೆ ಅಂತಂದ್ರೆ ಅವರು ಕೂಡ ಎಲ್ಲರೂ ನನಗೆ ಫ್ರೆಂಡ್ಸೇ ಅಲ್ವಾ, ಅವರು ಕೂಡ ಎಲ್ಲರೂ ತುಂಬಾನೇ ಚೆನ್ನಾಗಿ ಕಾಣಿಸ್ಬೇಕು, ಆ ಮೆಟೀರಿಯಲ್ ಕೂಡ ಅವರಿಗೆ ತುಂಬಾನೇ ಚೆನ್ನಾಗಿ ಸಿಗಬೇಕು ಅಂತ ಅಂದ್ಬಿಟ್ಟು. ಇವಾಗ ಫುಲ್ಲು ಒಂದು ಸ್ಯಾರಿನ ಓಪನ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೀವು ಬಾರ್ಡರ್ ನೋಡ್ತಿರ್ಬೋದು ಎಷ್ಟು ಹೈಲೈಟ್ ಆಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡಿ ಬೇಕಾದ್ರೆ ಬಾರ್ಡರ್ನ ಎಷ್ಟು ಹೈಲೈಟಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು. ಇಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋರು ಯಾರೂ ಇಲ್ಲ, ನಾನೇ ಸ್ವಲ್ಪ ಸ್ಟ್ಯಾಂಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಹಿಂಸೆ ಅಂತ ಅನಿಸ್ತಿದೆ. ಇದು ಪಲ್ಲು ಬರುತ್ತೆ. ಪಲ್ಲುನು ಅಷ್ಟೇ ತುಂಬಾನೇ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಪಲ್ಲು ಅಂದ್ರೆ ಬಾರ್ಡರ್ ಯಾವ ಕಲರ್ ಇರುತ್ತೆ ಆ ಕಲರು ಪಲ್ಲು ಬರುತ್ತೆ ಇದರಲ್ಲಿ ಕಾಂಟ್ರಾಸ್ಟ್ ಅಲ್ಲಿ. ನೆಕ್ಸ್ಟ್ ಪ್ಲೈನ್ ಬ್ಲೌಸ್ ಬರುತ್ತೆ ಇದಕ್ಕೆ. ನೋಡಿ, ಪ್ಲೈನ್ ಬ್ಲೌಸ್ ಬರುತ್ತೆ. ಅಂದ್ರೆ ಇಲ್ಲಿ ಪ್ಲೈನ್ ಬ್ಲೌಸ್ ಜೊತೆಗೆ ಇಲ್ಲಿಗೆ ಏನು ಸೇಮ್ ಬಾರ್ಡರ್ ಏನಿರುತ್ತೆ, ಆರಿಜೆಂಟಲ್ ಲೈನ್ಸ್ ಏನಿರುತ್ತೆ ಅದನ್ನ ಕೊಟ್ಟಿರ್ತಾರೆ. ಸುಮಾರು ಅಂದ್ರೆ ಎಷ್ಟು ಒಂದು ಐದು ಆರಿಜೆಂಟಲ್ ಲೈನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಒಂದು ಸಿಂಪಲ್ ಅಂದ್ರೆ ತುಂಬಾ ದೊಡ್ಡ ಬಾರ್ಡ್ರು ಅಂತಲ್ಲ, ಒಂದಿಷ್ಟು ಇಷ್ಟು ಬಾರ್ಡ್ರ್ ಬಾರ್ಡರ್ ಇದೆ ಅಷ್ಟೇನೆ. ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ ಮಾತ್ರ. ಈ ತರ ಎಲ್ಲ ಇತ್ತು ಅಂತಂದ್ರೆ ಸಿಂಪಲ್ ವರ್ಕ್ ಮಾಡಿಸ್ಕೊಬಿಟ್ರೆ ಸಾಕು, ತುಂಬಾ ಹೈಲೈಟ್ ಆಗಿ ಕಾಣಿಸ್ತಿರುತ್ತೆ ಅಂತಾನೆ ಹೇಳ್ಬೋದು. ನನಗಂತೂ ಪರ್ಸ್ನಲಿ ಸ್ಯಾರಿ ಅಂತೂ ತುಂಬಾನೇ ಇಷ್ಟ ಆಗೋಯ್ತು. ನೀವೇ ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ತರ ಪಿಂಕ್ ಕಲರ್ ಅಲ್ಲಿ ಬಂದಿದೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು. ಇದರಲ್ಲಿ ಯಾವ್ಯಾವ ಕಲರ್ ಇದೆ ಅಂತ ಅಂದ್ಬಿಟ್ಟು ನಾನು ಕೂಡ ತೋರಿಸ್ತೀನಿ. ಇದನ್ನ ವೇರ್ ಮಾಡಿದ್ರೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ನಿಮ್ಮ ಔಟ್ಲುಕ್. ಈ ರೀತಿಯಾಗಿ ಕಾಣಿಸುತ್ತೆ ನಿಮ್ಮ ಔಟ್ಲುಕ್. ನಂದು ಆ್ಯಕ್ಚುಲಿ ಡಸ್ಕಿ ಸ್ಕಿನ್ನು, ಡಸ್ಕಿ ಸ್ಕಿನ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಇದರಲ್ಲಿ ಈಗ ಕಲರ್ಸ್ ಯಾವ್ಯಾವ್ದಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು. ಇದರಲ್ಲಿ ಟೋಟಲ್ ಆಗಿ ಸೆವೆನ್ ಕಲರ್ಸ್ ಇದೆ. ಸೆವೆನ್ ಅಲ್ಲ, ಒಂದು ಎರಡು ಹಾ ಇದರಲ್ಲಿ ಟೋಟಲ್ ಆಗಿ ಸೆವೆನ್ ಕಲರ್ಸ್ ಇದೆ. ಇವಾಗ ನಾನು ತೋರಿಸ್ತೀನಲ್ಲ ಪಿಂಕ್ ವಿತ್ ಬಾಟಲ್ ಗ್ರೀನ್, ಅದೊಂದು ಕಲರ್ ಇದೆ. ಇದ್ೊಂದು ಈ ಸ್ಯಾರಿಗಂತೂ ಒಂದಕ್ಕೊಂದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಎಲ್ಲೋಗೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ. ಹತ್ರದಲ್ಲಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಈ ಕಾಂಬಿನೇಷನ್ನು ನನಗಂತೂ ಸಖತ್ ಇಷ್ಟ ಆಯಿತು. ಇದನ್ನು ಕೂಡ ಈ ತರ ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ರೇರು ಸಿಗೋದು, ನಾವು ಸಿಕ್ತಾಗ್ಲೇ ನಾವು ತಗೋಬಿಡ್ಬೇಕು. ಇದು ಅಷ್ಟೇನೆ, ಈ ಕಾಂಟ್ರಾಸ್ಟ್ ಅಲ್ಲಿ ಏನ್ ಬ್ಲ್ಯಾಕ್ ಬಾರ್ಡರ್ ಬಂದಿದೆ, ಬ್ಲ್ಯಾಕ್ ಬ್ಲೌಸ್ ಇರುತ್ತೆ, ಮತ್ತೆ ಪಲ್ಲುನು ಅಷ್ಟೇ ಬ್ಲ್ಯಾಕ್ ಕಲರ್ ಬಂದಿರುತ್ತೆ. ಇದೊಂದು ಕಾಂಬಿನೇಷನ್ ಇದೆ. ನೆಕ್ಸ್ಟ್ ಇದೊಂದು ಕಾಂಬಿನೇಷನ್ನು, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇವಾಗ ನಂದು ಆನಿವರ್ಸರಿ ಆಯ್ತು ನೋಡಿ, ಅದರಲ್ಲಿ ನಾನು ಈ ಕಲರ್ಗೆ ಬ್ರೌನ್ ಕಲರ್ ಅನ್ಸುತ್ತೆ ಅಲ್ಲ, ಕಾಫಿ ಕಲರ್ ಅನ್ಸುತ್ತೆ ಯಾವ ಬಾರ್ಡರ್ ಇತ್ತು ಅದಕ್ಕೆ. ನಂದು ಮದುವೆ ಬ್ಲೌಸ್ನ ಮ್ಯಾಚ್ ಮಾಡಿ ಉಟ್ಕೊಂಡಿದ್ದೆ. ಒಂದು ನೋಡಿಲ್ಲ ಅಂತಂದ್ರೆ ಹೋಗಿ ಒಂದ್ಸಲ ನೋಡಿ, ಕೇಸರಿ ಕಲರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದೊಂದು ಕಲರ್ ಇದೆ. ಇನ್ನು ನೆಕ್ಸ್ಟ್ ಬಂದು ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಇದೆ. ನೋಡ್ತಿರ್ಬೋದು ಎಲ್ಲ ಬಾರ್ಡರು ಅಷ್ಟೇನೆ ತುಂಬಾನೇ ಹೈಲೈಟ್ ಆಗಿದೆ. ನಾನು ಅವಾಗಲೇ ಹೇಳಿದ್ನಲ್ಲ ನಿಮಗೆ, ಯಾವುದೇ ರೀತಿ ಕಮ್ಮಿ ಕ್ವಾಲಿಟಿ ಸ್ಯಾರೀಸ್ನ ನಾನು ನಿಮಗೆ ತೋರಿಸಲ್ಲ ಅಂತ ಅಂದ್ಬಿಟ್ಟು. ಯಾವುದೇ ಎಲ್ಲದೂ ಕೂಡ ಪ್ರೀಮಿಯಂ ಕ್ವಾಲಿಟಿದೇ ಇರುತ್ತೆ. ನೀವು ಬೇಕಾದ್ರೆ ಮುಟ್ಟು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ. ಒಂದು ಸಲ ನೀವು ನನ್ನ ಹತ್ರ ಸ್ಯಾರಿ ತರಿಸ್ಕೊಂಡು ನೋಡಿ, ನೀವು ನನ್ನ ಪರ್ಮನೆಂಟ್ ಕಸ್ಟಮರ್ ಆಗ್ಬಿಡ್ತೀರ ನಿಜವಾಗ್ಲೂ. ಇದು ಅಷ್ಟೇ bottle green colour, bottle green ಕಲರ್ಗೆ pink colour border ಬಂದಿದೆ. ಇವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ಈ ಥರ ಸ್ಯಾರೀಸ್ನ ಉಡ್ಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನಿಜವಾಗ್ಲೂ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಇದೆ ಅಂತ ಅಂದ್ಬಿಟ್ಟೆ ನಾನು ಆ ಸ್ಯಾರೀಸ್ನ ಈ ಥರ ತರಿಸಿರೋದು. ಬಾರ್ಡರ್ ಎಲ್ಲ ಇತ್ತು ಅಂತಂದರೆ ಲಕ್ಷ್ಮಿ ಗುಡ್ಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ, ಅದಕ್ಕೋಸ್ಕರ. ಇದೊಂದು ನೋಡಿ, ಇದೊಂದು ಕಲರ್ ಇದೆ. ಇದು ಮೆಂತಿ ಕಲರ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಲೈಟ್ ಗ್ರೀನ್ ಥರದ್ದು ಬಾರ್ಡರ್ ಬಂದಿದೆ. ನಿಮಗೆ ಯಾವುದೇ ಸೀರೆ ಇಷ್ಟ ಆದರೂ ಅಷ್ಟೇನೆ ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಕಾಲೆಲ್ಲ ಏನೂ ಮಾಡೋಕ್ಕೆ ಹೋಗ್ಬೇಡಿ, ಬೇಕು ಅಂತಂದರೆ ನಾನೇ ನಿಮಗೆ ಕಾಲ್ ಮಾಡ್ತೀನಿ, ನೀವು ವಾಟ್ಸಪ್ ಮಾಡಿ ಸಾಕು, ನಾನು ನಿಮ್ಮನ್ನ ಅಲ್ಲೇ ಮಾತಾಡಿಸ್ತೀನಿ, ನಿಮ್ಮನ್ನ ನಾನು ರಿಪ್ಲೈ ಕೊಡ್ತೀನಿ ನಿಮಗೆ. ಇದೊಂದು ಕಲರ್, ಇದು ಸ್ವಲ್ಪ ರೇರ್ ಕಲರು, ಇದು ರಾಮ ಗ್ರೀನ್ ಅಂತಾರಲ್ಲ ಆ ರೀತಿ ಕಲರ್ ಇತ್ತು, ಸ್ವಲ್ಪ ರೇರ್ ಕಲರ್ ಅಂತ ನನಗೆ ಅನಿಸ್ತು. ತುಂಬಾ ಚೆನ್ನಾಗಿದೆ. ಇದಕ್ಕೆ ಇಂಡಿಗೋ ಪರ್ಪಲ್ ಕಲರ್ ಇದೆ, ಆ ಪರ್ಪಲ್ ಕಲರು ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನನಗೆ ಇದೂ ಇಷ್ಟ ಆಯಿತು. ಇದೆಲ್ಲ ಸ್ಯಾರೀಸ್ ಹೆಂಗೆ ಅಂದರೆ ವೇರ್ ಮಾಡಿದ್ರೆ ತುಂಬಾ ಲುಕ್ ಕಾಣಿಸುತ್ತೆ. ವೇರ್ ಮಾಡಿ ಒಂದು ಜ್ಯುವೆಲ್ರಿ ನಾವು ಹಾಕೊಂಡ್ವಿ ಅಂತಂದ್ರೇ ಚೆನ್ನಾಗಿ ಕಾಣಿಸೋದು. ಈ ರೀತಿ ಎಲ್ಲ ತೋರಿಸಿರೋ ಅಯ್ಯೋ ಇದೊಂದು ಕಲರ್ ಅನ್ಸ್ತಿರುತ್ತೆ, ಬಟ್ ಇದೇ ಸ್ಯಾರಿನ ನಾನು ನಾಳೆ ವೇರ್ ಮಾಡಿ ನಿಮಗೆ ತೋರಿಸಿದ್ರೆ ಅಯ್ಯೋ ಇಷ್ಟೊಂದು ಚೆನ್ನಾಗಿದೆಯಾ ಈ ಕಲರ್, ಇಷ್ಟೊಂದು ಚೆನ್ನಾಗಿ ಕಾಣಿಸುತ್ತಾ ಅಂತ ಅನ್ಸುತ್ತೆ. ಇದು ಕಾಂಟ್ರಾಸ್ಟಲ್ಲಿ ಇರೋದ್ರಿಂದ ಇದೆಲ್ಲ ಜಸ್ಟ್ ನಮಗೆ ಸೀರೆ ಉಟ್ಕೊಳ್ಳೋಕೆ ಅಷ್ಟೇ ಸಿಗುತ್ತೆ. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಸೆರಗು ಬರುತ್ತೆ ಇದರಲ್ಲಿ. ಅದಕ್ಕೋಸ್ಕರ ಮಿಸ್ ಮಾಡಬೇಡಿ ಖಂಡಿತ. ಯಾಕೆ ಅಂತಂದರೆ ಇವಾಗ ನಾನು ಸ್ಟಾರ್ಟಿಂಗ್ ಅಲ್ವಾ ಶುರು ಮಾಡಿರೋದು, ಸ್ವಲ್ಪ ಲಿಮಿಟೆಡ್ ಸ್ಟಾಕ್ನ ನಾನು ಹಾಕ್ಸಿರೋದು. ತುಂಬ ಬಂಡಲ್ ಬಂಡಲ್ ಗಟ್ಟಲೆ ಎಲ್ಲ ನಾನು ನಿಜ ಹಾಕ್ಸಿಲ್ಲ, ನಿಮ್ಮ ಹತ್ರ ನಾನು ಓಪನ್ ಅಪ್ಪಾಗೆ ಹೇಳ್ತಿದ್ದೀನಿ. ಹಾಗೆ ಇದೊಂದು ಕಲರು ತುಂಬಾ ಚೆನ್ನಾಗಿದೆ, ಇಂಡಿಗೋ ಕಲರ್ ಬರುತ್ತಲ್ಲ, ಇಂಡಿಗೋ ಕಲರಿಗೆ ಸ್ವಲ್ಪ ಲೈಟ್ ಪಿಂಕ್ ಕಲರು ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಬೇರೆ ಕಲರ್ ಕಾಣಿಸ್ತಿದೆ, ಬಟ್ ನಾನು ಫೋಟೋಸ್ ಏನಾರು ಹಾಕ್ತೀನಲ್ಲ ಅವಾಗ ನೀವು ನೋಡ್ಬೋದು. ಸ್ವಲ್ಪ ಇದು ಇಂಡಿಗೋ ಕಲರ್ ಇದೆ ಆ್ಯಕ್ಚುಲಿ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ ನಿಮಗೆ ಯಾವುದೇ ಸ್ಯಾರಿ ಇಷ್ಟ ಆದರೂ ಅಷ್ಟೇನೆ ಸ್ಕ್ರೀನ್ಶಾಟ್ ತೊಗೊಂಡು ಆ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೆ ಈ ಸ್ಯಾರಿಯ ಪ್ರೈಸ್ ಬಂದು ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಇಂಡಿಯಾ ನೀವು ಎಲ್ಲೇ ಇದ್ರೂ ಅಷ್ಟೇನೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಒಂದು ಸ್ಯಾರಿ ಬೆಲೆ ಎಷ್ಟು ಅಂತಂದರೆ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ. ಆ್ಯಕ್ಚುಲಿ ಕಮ್ಮಿ ಪ್ರೈಸಲ್ಲೇ ನಾನು ನಿಮಗೆ ಕೊಡ್ತಾ ಇರೋದು. ನೀವು ಬೇರೆ ಎಲ್ಲೇ ಕಡೆ ಎಲ್ಲೇ ನೋಡಿ ಬೇಕಾದ್ರೆ ಹೊರಗಡೆನೇ ಹೋಗಿ ವಿಚಾರಿಸ್ಕೊಂಡು ಬನ್ನಿ, ಸಾವಿರದ ಆರುನೂರು ಸಾವಿರದ ಎಂಟುನೂರು ಕಮ್ಮಿ ಯಾರೂ ಕೊಡೋದಿಲ್ಲ. ನಾನು ನಿಮಗೆ ಇದನ್ನು ನಾನು ಫಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಯಾವುದೇ ರೀತಿ ಇದು ಮಾಡ್ಕೊಂಡಿಲ್ಲ. ಸಾವಿರದ ಇನ್ನೂರು ರೂಪಾಯಿಗೆ ನಾನು ನಿಮಗೆ ಈ ಸ್ಯಾರಿನ ಕಳಿಸ್ಕೊಡ್ತಿದ್ದೀನಿ. ಇದೆಲ್ಲ ಆನ್ಲೈನ್ ಪೇಮೆಂಟ್ ಇರುತ್ತೆ, ಯಾರಿಗೂ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ. ಯಾಕೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದಾರು ಈ ಸೀರೆ ಇಷ್ಟ ಆಯಿತು ಅಂತಂದರೆ ವಾಟ್ಸಪ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಲಿಮಿಟೆಡ್ ಸ್ಟಾಕ್ಸ್ ಇದೆ, ಬೇಗ ಬೇಗ ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ಕಲೆಕ್ಷನ್ಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.